ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಜಂಟಿ ಸರ್ವೆ ಆಗುವ ತನಕ ಹಿರೇಕಾಟಿಯಲ್ಲಿ ಗಣಿಗಾರಿಕೆ ಸ್ಥಗಿತಗೊಳಿಸಿ, ಇಲ್ಲದಿದ್ದರೆ ಉಗ್ರ ಹೋರಾಟ. ಡಿಎಸ್ಎಸ್ ಯರಿಯೂರು ರಾಜಣ್ಣ. ಚಾಮರಾಜನಗರ ಗುಂಡ್ಲುಪೇಟೆ ತಾಲೂಕಿನ ಹೀರಿಕಾಟಿ ಗ್ರಾಮದ ಸರ್ವೆ ನಂಬರ್ 108ರಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಸೇರಿದ 2 ಎಕರೆ ಸ್ಮಶಾನ ಜಾಗದಲ್ಲಿ ಜಂಟಿ ಸರ್ವೆ ಮಾಡುವ ತನಕ ಗಣಿಗಾರಿಕೆಯನ್ನ ಸ್ಥಗಿತಗೊಳಿಸಬೇಕು, ಇಲ್ಲದಿದ್ದರೆ ಉಗ್ರ ಹೋರಾಟ ಮಾಡುವುದಾಗಿ ರೈತ ಕೂಲಿ ಸಂಗ್ರಾಮ ಸಮಿತಿ ಅಧ್ಯಕ್ಷ ಎಂ ಶಿವಣ್ಣ ಕಂದೇಗಾಲ ಹಾಗೂ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರಾದ ಸಿ ರಾಜಣ್ಣ ಯರಿಯೂರ್ ಅವರು ಎಚ್ಚರಿಕೆಯನ್ನ ನೀಡಿದ್ದಾರೆ. ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದರು.
ಯಾರೇ ದಲಿತರು ತೀರ್ಕೊಂಡ್ರೆ ಅವರ ಶವ ಸಂಸ್ಕಾರನ ಮಾಡ್ಕೊಂಡು ಬರ್ತಾ ಇದ್ದಾರೆ ಅಂತ್ಯಕ್ರಿಯೆ. ಇಂಥ ಸಂದರ್ಭದಲ್ಲಿ ಪಕ್ಕದಲ್ಲಿ ಅಂದ್ರೆ ಗಣಿ ಸ್ಮಶಾನ ಜಾಗದ ಪಕ್ಕದಲ್ಲಿ ಗೀತಾ ಗಣೇಶ್ ಮತ್ತು ಗಾಯತ್ರಿ ಪುಟ್ಟಣ್ಣನವರಿಗೆ ಲೀಸು ಕೊಟ್ಟಿದ್ದಾರೆ. ಗಣಿಗಾರಿಕೆ ಲೀಸು ಕೊಟ್ಟಿದ್ರು ಕೂಡ ಗಣಿಗಾರಿಕೆ ಒಳಗಡೆ ಇವರು ಅಕ್ರಮವಾಗಿ ಗಣಿಗಾರಿಕೆ ಮಾಡ್ತಾ ಇದ್ದಾರೆ.
ಗುಂಡ್ಲುಪೇಟೆ ತಾಲೂಕಿನ ಹೀರಿಕಾಟಿ ಗ್ರಾಮದ ಸರ್ವೆ ನಂಬರ್ 108ರಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ 1997 ಮತ್ತು 98ನೇ ಸಾಲಿನಲ್ಲಿ ಸರ್ಕಾರದ ವತಿಯಿಂದ ಅಧಿಕೃತವಾಗಿ 2 ಎಕರೆ ಜಾಗವು ಸ್ಮಶಾನಕ್ಕಾಗಿ ಮಂಜೂರಾಗಿದೆ. ಅಲ್ಲದೆ ಈ ಸ್ಮಶಾನ ಜಾಗದಲ್ಲಿ ಪ್ರಾರಂಭದಿಂದಲೂ ಶವ ಸಂಸ್ಕಾರ ಅಂತ್ಯಕ್ರಿಯೆ ಇಂದಿಗೂ ನಡೆದುಕೊಂಡು ಬಂದಿದೆ. ಇದು ಮುಂದುವರೆದಿದ್ದು, ಈ ಸ್ಮಶಾನ ಜಾಗವನ್ನ ಅಭಿವೃದ್ಧಿಪಡಿಸಲು ಹೋರೆಯಾಲ ಗ್ರಾಮ ಪಂಚಾಯಿತಿಗೆ ಹಸ್ತಾಂತರ ಮಾಡಲಾಗಿದೆ. ಹೀಗಿರುವಾಗ ಈ ಸ್ಮಶಾನ ಜಾಗದಲ್ಲಿ ಗಣಿ ಗುತ್ತಿಗೆದಾರರು ಗೀತಾ ಗಣೇಶ್ 3 ಎಕರೆ ಜಾಗ ಮತ್ತು ಗಾಯತ್ರಿ ಪುಟ್ಟಣ್ಣ ಅವರ 2 ಎಕರೆ ಪ್ರದೇಶದಲ್ಲಿ ಗಣಿಗಾರಿಕೆ ಮಾಡ್ತಾ ಬಂದಿರುವುದುಂಟು. ಇದಲ್ಲದೆ ಪರಿಶಿಷ್ಟ ಜಾತಿಯ ಸ್ಮಶಾನ ಜಾಗದಲ್ಲಿ ಈ ಗುತ್ತಿಗೆದಾರರು ಅಕ್ರಮವಾಗಿ ಗಣಿಗಾರಿಕೆ ಮಾಡ್ತಾ ಬಂದಿದ್ದಾರೆ ಅಂತ ದೂರಿದ್ದಾರೆ. ವರದಿ S Puttaswamy Honnur, news 26 Kannada, Chamarajanagar.
Baidur ಹೋಬಳಿ ಹಿರೇಕಾಟಿ ಗ್ರಾಮದ ಸರ್ವೆ ನಂಬರ್ 108 3.1 ಎಕರೆಯಲ್ಲಿ ಏನು ಅಕ್ರಮ ಗಣಿಗಾರಿಕೆ ನಡೀತದೋ ಆ ಸಂಬಂಧಪಟ್ಟಂಗೆ ಹಲವಾರು ಹೋರಾಟಗಳು ಮಾಡ್ತಾ ಬಂದಿದೆ. ಮತ್ತೆ ಅಲ್ಲಿ 1997-98ನೇ ಸಾಲಿನಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದವರಿಗೆ 2 ಎಕರೆ ಜಮೀನು ಸ್ಮಶಾನಕ್ಕೋಸ್ಕರ ಮಂಜೂರಾಗಿದೆ, ಸರ್ಕಾರದ ವತಿಯಿಂದ ಅಧಿಕೃತವಾಗಿ ಮಂಜೂರಾಗಿದೆ. ಈ ಸ್ಮಶಾನದಲ್ಲಿ ಕಳೆದ 28 ವರ್ಷಗಳಿಂದ ಯಾರೇ ದಲಿತರು ತೀರ್ಕೊಂಡ್ರೆ ಅವರ ಶವ ಸಂಸ್ಕಾರನ ಮಾಡ್ಕೊಂಡು ಬರ್ತಾ ಇದ್ದಾರೆ ಅಂತ್ಯಕ್ರಿಯೆ. ಇಂಥ ಸಂದರ್ಭದಲ್ಲಿ ಪಕ್ಕದಲ್ಲಿ ಅಂದ್ರೆ ಗಣಿ ಸ್ಮಶಾನ ಜಾಗದ ಪಕ್ಕದಲ್ಲಿ ಗೀತಾ ಗಣೇಶ್ ಮತ್ತು ಗಾಯತ್ರಿ ಪುಟ್ಟಣ್ಣನವರಿಗೆ ಲೀಸು ಕೊಟ್ಟಿದ್ದಾರೆ. ಗಣಿಗಾರಿಕೆ ಲೀಸು ಕೊಟ್ಟಿದ್ರು ಕೂಡ ಗಣಿಗಾರಿಕೆ ಒಳಗಡೆ ಇವರು ಅಕ್ರಮವಾಗಿ ಗಣಿಗಾರಿಕೆ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ಸಂಬಂಧಪಟ್ಟ ಮುಖ್ಯಮಂತ್ರಿಗಳು, ಗಣಿ ಮಂತ್ರಿಗಳು, ಆಮೇಲೆ ಉಸ್ತುವಾರಿ ಸಚಿವರು ವೆಂಕಟೇಶ್ ಅವರು, ಎಲ್ಲ ಅಧಿಕಾರಿಗಳು ಕೂಡ ನಾವು ಗಮನಕ್ಕೆ ತಂದಿದ್ದೀವಿ. ಆದರೂ ಕೂಡ ಮೊನ್ನೆ ನಮ್ಮ ಹೋರಾಟದ ಪ್ರತಿಫಲದಿಂದಾಗಿ 11/12/2023ರವರೆಗೂ ಗಣಿ ಇಲಾಖೆಯವರು ಇದನ್ನ ಜಂಟಿ ಸರ್ವೆ ಆಗೋವರೆಗೂ ಕೂಡ ಸ್ಟಾಪ್ ಮಾಡಬೇಕು, ಸ್ಥಗಿತಗೊಳಿಸಬೇಕು ಅಂತ ಆದೇಶ ಮಾಡಿದ್ರು. ಆದೇಶ ಆದ್ಮೇಲೂ ಕೂಡ ಯಾವುದೋ ಒತ್ತಡಗಳಿಗೆ ಇವರು ಬಲಿಯಾಗಿ ಮತ್ತೆ ಗಣಿಗಾರಿಕೆನ ಅದೇ ಸ್ಥಳದಲ್ಲಿ ಮಾಡಬೇಕು ಅಂತ ಅನುಮತಿ ಕೊಟ್ಟಿದ್ದಾರೆ DD madam. ನಾವು ಪ್ರಶ್ನೆ ಮಾಡೋದು, ಅಲ್ಲ ಮೇಡಮ್, ಇವರು ರಾಜಧನ ಕಟ್ಟಿಲ್ಲ, ಇಷ್ಟೆಲ್ಲ ಕಟ್ಟಿದ್ರು ಕೂಡ ಜಂಟಿ ಸರ್ವೆ ಆಗಗಟ್ಟ ಮಾಡಕೂಡು ಅಂತ ನೀವೇ ಆದೇಶ ಮಾಡಿ ಆದೇಶನ ನೀವು ಪರಿಪಾಲಿಸ್ತಾ ಇಲ್ಲ, ಇದು ಅನ್ಯಾಯ, ಇದನ್ನು ಹಿಂಪಡಿಬೇಕು ಅಂತ ನಾವು ಒತ್ತಡ ಮಾಡ್ತಾ ಇದ್ರು ಕೂಡ ಅವರು ಹಿಂಪಡೆದಿಲ್ಲ. ಹಾಗಾಗಿ ನಾವು ಇವತ್ತು ಇದನ್ನು ಅವರು ಹಿಂಪಡಿದಿಲ್ಲ ಅಂದ್ರೆ ನಾವು ಬೇರೆ ಮಟ್ಟದ ಹೋರಾಟಗಳನ್ನು ರೂಪಿಸಬೇಕಾಗುತ್ತದೆ. ಮತ್ತೆ ಇವರು ದಲಿತ ವಿರೋಧಿ ನೀತಿನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಮಸಾಣದಲ್ಲಿ ಇವರು ಗಣಿಗಾರಿಕೆ ಮಾಡಕ್ಕೆ ಅನುಮತಿ ಕೊಡಕ್ಕೆ ಇವ್ರು ಯಾರು, ಅದು ಅಧಿಕೃತವಾಗಿ ಮಂಜೂರಾಗಿರೋದು. ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ, ಆ ಲಾರಿಗಳು ನಾವು ಹಿಂದೆ ಒತ್ತಡ ತಂದಿದ್ದೀವಿ, ಗೇಟ್ ಹತ್ರ CC camera ಇರಬೇಕು, ವೇ ಬ್ರಿಡ್ಜ್ ಇರಬೇಕು ಇತ್ಯಾದಿ ಎಲ್ಲನೂ ತಂದಿದ್ದೀವಿ. ಯಾವುದು ಮಾಡ್ತಾ ಇಲ್ಲ ಇವರು. ಏನಂದ್ರೆ ಚುನಾವಣೆ ಸಂದರ್ಭದಲ್ಲಿ CC camera ಹಾಕಿದ್ರು, ಆ ಕ್ಯಾಮ್ರಾದಲ್ಲಿ ಡೈಲಿ ಸುಮಾರು 6,000 ಟನ್ ಕಲ್ಲು ಸಪ್ಲೈ ಆಗ್ತಾ ಇದೆ. ಇದ್ರ ಬಗ್ಗೆ ನಾವು ತಂದಿದ್ರು ಕೂಡ ಇವರು ಒಂದು CC camera ಹಾಕಿಲ್ಲ, ವೇ ಬ್ರಿಡ್ಜ್ ಇಲ್ಲ, ಚೆಕ್ ಪೋಸ್ಟ್ ಇಲ್ಲ. ಅಂದ್ರೆ ಧಾರಾಕಾರವಾಗಿ ಲೂಟಿ ಹಾಕ್ತಾ ಇದೆ ಗಣಿಗಾರಿಕೆ.
ಅಂತ್ಯ ಸಂಸ್ಕಾರ ನಾವು ಅದೇ ಜಾಗದಲ್ಲಿ ಮಾಡ್ಕೊ ಬರ್ತಾ ಇದ್ವಿ. ಇವಾಗಲೂ ಸಹ ಅಲ್ಲೇ ಮಾಡ್ಕೊಂಡು ಹೋಗ್ತಾ ಇದ್ವಿ. ಈಗ ಮಶಾನದಲ್ಲಿರೋ ಪ್ರತಿ ಕಲ್ಲು ಬೋರ್ಡ್ಗಳನ್ನು ಕೂಡ ಕಿತ್ತೆ ಎಸ್ಬಿಟ್ಟು ಅದರಲ್ಲೇ ಗಣಿಗಾರಿಕೆ ಮಾಡೋ ಸಾಧ್ಯತೆಗಳು ಮುಂದಿನ ದಿನಗಳಲ್ಲಿ ಹೆಚ್ಚಾಗಿದೆ. ಆದ್ದರಿಂದ ಈ ಕೂಡಲೇ ಕೊಟ್ಟಿರುವ ಲೈಸೆನ್ಸು ಹಾಗೂ ಅನುಮತಿ ಎರಡನ್ನೂ ಕೂಡ ರದ್ದು ಮಾಡಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ ಈ ಮೂಲಕ.
ದಯವಿಟ್ಟು.
ವಿಚಾರವಾಗಿ ಏನು ರೈತ ಕೂಲಿ ಸಂಗ್ರಾಮ ಸಮಿತಿಯವರು ಆಪಾದನೆ ಮಾಡ್ತಾ ಇದ್ದಾರೆ, ಇದರ ಸಮಗ್ರವಾದ ತನಿಖೆ ಆಗಬೇಕು. ಮತ್ತು ಈ ಜಿಲ್ಲೆ ಒಳಗೆ ಅದು ಯಾವುದೇ ಸ್ಮಶಾನ ಇರಲಿ, ಈ ಗಣಿಗಾರಿಕೆಗೆ ಬಳಸ್ಕೊತಾ ಇರೋದು ಮತ್ತು ಒತ್ತುವರಿ ಮಾಡ್ಕೊಂಡು ಅದನ್ನು ಅಕ್ರಮ ಗಣಿಗಾರಿಕೆ ನಡೆಸ್ತಾ ಇರೋದ್ರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು ಅಂತ ನಾನು ಈ ಮೂಲಕ ಒಬ್ಬ ಜಿಲ್ಲಾ ದಲಿತ ಸಂಘರ್ಷ ಸಮಿತಿ ಸಂಚಾಲಕನಾಗಿ ಒತ್ತಾಯಿಸ್ತೇನೆ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.